ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಧನಸ್ಸು ರಾಶಿಯವರ ಜೀವನದಲ್ಲಿ ಜನವರಿ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ದಿನಗಳ ನಂತರ ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ನಡೆಯುತ್ತಿರುವಂತಹ ವಿಶೇಷತೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಧನಸ್ಸು ರಾಶಿಯವರಿಗೆ ಹೇಗೆ ಬದುಕುತ್ತಾರೆ ಮತ್ತು ಅವರ ಜೀವನ ಯಾವ ರೀತಿ ಇರುತ್ತದೆ ಎಂಬುದರ ಕುರಿತು ನಾವು ಸುಲಭವಾಗಿ ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯವಿಲ್ಲ. ಏಕೆಂದರೆ ಅವರ ಜೀವನ ಬಹಳಷ್ಟು ಕಷ್ಟ, ನೋವು, ದುಃಖ ಮತ್ತು ಸಾಲದಿಂದ ಕೂಡಿರುತ್ತದೆ. ಇದಕ್ಕೆಲ್ಲ ಕಾರಣ ಅವರ ಶತ್ರುಗಳ ಕಾಟ ಹಾಗೂ ದುಷ್ಟ ಕಣ್ಣುಗಳ ಒಂದು ತೊಂದರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮೊದಲನೇದಾಗಿ ನೀವು ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಅರ್ಥ ಮಾಡಿಕೊಂಡರೆ ನಿಮಗೆ ಎಲ್ಲ ರೀತಿಯ ಮಾಹಿತಿ ಸುಲಭವಾಗಿ ಸಿಗ್ತಾ ಹೋಗುತ್ತೆ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡುವ ಮೂಲಕ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಅಡೆತಡೆಗಳು, ಕಷ್ಟ, ನಷ್ಟ, ನೋವುಗಳನ್ನು ದೂರ ಮಾಡಿಕೊಳ್ಬಹುದು. ಭಗವಂತನ ಸಂಪೂರ್ಣವಾದ ಕೃಪೆಗಾಗಿ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮೊದಲನೇದಾಗಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಷ್ಟವೂ ಕೂಡ ದೇವರು ಕೊಡುತ್ತಿರುವಂತಹ ವಿಶೇಷವಾದ ಪರೀಕ್ಷೆ ಎಂದು ನೀವು ಅರ್ಥ ಮಾಡಿಕೊಂಡಿರಬಹುದು. ಆದರೆ ಅದರಲ್ಲಿ ಅರ್ಧ ಸತ್ಯ ಇದ್ದರೆ ಇನ್ನರ್ಧ ಕಹಿ ಇರುತ್ತದೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ನಿಮಗೆ ನೋವು ಕೊಡ್ತಾ ಇರುವಂತಹ ವ್ಯಕ್ತಿಗಳು, ನಿಮ್ಮನ್ನು ಕಷ್ಟಕ್ಕೆ ಸಿಲುಕುತ್ತಿರುವಂಥವರು ಬೇರೆ ಯಾರೂ ಅಲ್ಲ, ನಿಮ್ಮ ಹಿತಶತ್ರುಗಳ ಆಗಿರ್ತಾರೆ. ನಿಮ್ಮ ಆರೋಗ್ಯ, ನಿಮ್ಮ ಸಂಗೀತ, ನಿಮ್ಮ ಹಣ, ನಿಮ್ಮ ಕೆಲಸ, ನಿಮ್ಮ ವ್ಯಾಪಾರ ವ್ಯವಹಾರ, ಮದುವೆ ಮತ್ತು ನಿಮ್ಮ ಕುಟುಂಬ ಜೀವನ ಹೇಗಿರುತ್ತದೆ ಎಂಬುದನ್ನು ಒಂದೊಂದಾಗಿ ತಿಳಿದುಕೊಳ್ತಾ ಹೋಗೋಣ. ಒಟ್ಟಾರೆಯಾಗಿ ಎರಡು ದೇವತೆಗಳು ನಿಮ್ಮ ಶಕ್ತಿಯನ್ನ ವಿಶೇಷವಾಗಿ ವೃದ್ಧಿಸ್ತಾ ಇದ್ದಾರೆ. ನಿಮ್ಮ ಮನೆಗೆ ರಹಸ್ಯವಾಗಿ ಬರ್ತಾ ಇದ್ದಾರೆ. ನಿಮ್ಮ ಕಷ್ಟಗಳಲ್ಲಿ ಜೊತೆಯಾಗಿ ನಿಂತ್ಕೊಳ್ತಾರೆ. ನಿಮ್ಮ ಜೀವನವನ್ನ ವಿಶೇಷವಾದ ತಿರುವಿನಿಂದ ತರೋದಕ್ಕೆ ಅವರು ಸಾಕಷ್ಟು ಪ್ರಯತ್ನ ಪಡ್ತಿದ್ದಾರೆ. ಜ್ಯೋತಿಷ್ಯವು ತುಂಬಾ ಕಷ್ಟಕರವಾದ ಹಳೆಯ ಶೈಲಿಯ ಪದವನ್ನ ಬಳಸುತ್ತದೆ. ನಮಗೆ ಅವುಗಳನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದರೆ ಈ ಸಮಯದಲ್ಲಿ ನೀವು ತಿಳಿದುಕೊಳ್ಳುವಂತಹ ಪ್ರತಿಯೊಂದು ಪರಿಹಾರ ಮಾರ್ಗವೂ ಕೂಡ ನಿಮ್ಮ ಜೀವನದ ದಿಕ್ಕನ್ನ ಬದಲಾಯಿಸುತ್ತದೆ. ಒಟ್ಟಾರೆಯಾಗಿ ಸಣ್ಣ ಪುಟ್ಟ ಪರಿಹಾರ ಮಾರ್ಗಗಳು ನಿಮ್ಮ ಜೀವನದಲ್ಲಿ ನಿಮಗೆ ಶಕ್ತಿ, ಸಾಮರ್ಥ್ಯ, ಜೀವನದಲ್ಲಿ ಸ್ಪಷ್ಟತೆ ಸಿಗುವಂತೆ ಮಾಡ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಶನಿ ನಿಮ್ಮ ರಾಶಿ ಚಕ್ರ ಚಿಹ್ನೆಯ ನಾಲ್ಕನೇ ಮನೆಯಲ್ಲಿರೋದ್ರಿಂದ ಇದನ್ನ ಅರ್ಧಾಷ್ಟಮ ಶನಿ ಎಂದು ಕರೆಯಲಾಗುತ್ತದೆ. ಈ ಸಮಯ ನೀವು ಪ್ರತಿಯೊಂದು ಅಡೆತಡೆಗಳನ್ನ ಅನುಭವಿಸಿರಬಹುದು, ಕಷ್ಟಗಳನ್ನ ಎದುರಿಸಿರಬಹುದು. ಗುರುವಿನ ಆಸ್ಥಾನವು ಬಹಳ ನಿರ್ಣಾಯಕವಾಗಿರುವಂತಹ ವರ್ಷ ಆರಂಭ ಆಗಿರೋದ್ರಿಂದ ನಿಮ್ಮ ರಾಶಿ ಚಕ್ರದ ಏಳನೇ ಮನೆಯಲ್ಲಿ ಇರ್ತಾರೆ. ಈ ಸಮಯ ನಿಮ್ಮ ಜೀವನದ ಕಷ್ಟಗಳಿಂದ ಪರಿಹಾರವಾಗುತ್ತೆ. ನಿಮ್ಮ ಜೀವನದ ಪ್ರತಿಯೊಂದು ಅಂಶದ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಮಾನಸಿಕವಾಗಿ ಶಾಂತಿ, ನೆಮ್ಮದಿ, ಧೈರ್ಯವನ್ನ ಕಂಡುಕೊಳ್ತೀರಾ. ಒಟ್ಟಾರೆಯಾಗಿ ಕುಟುಂಬದ ಸಂಪೂರ್ಣವಾದ ಬೆಂಬಲವನ್ನ ಈ ಸಮಯದಲ್ಲಿ ಪಡೆದುಕೊಳ್ಬಹುದು. ನಿಮ್ಮ ವೈಯಕ್ತಿಕ ಜೀವನ ಹಾಗೂ ವೈಯಕ್ತಿಕ ಜೀವನ ಆರೋಗ್ಯ ಅತ್ಯುತ್ತಮವಾಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಮಯದಲ್ಲಿ ನಿಮ್ಮನ್ನ ಬೆನ್ನ ಹಿಂದೆ ನಿಂತು ಕಾಪಾಡ್ತಿರುವಂತಹ ದೇವರು ಬೇರೆ ಯಾರೂ ಅಲ್ಲ, ಶನಿದೇವರು ಮತ್ತು ಆಂಜನೇಯ ಸ್ವಾಮಿ. ಇವರಿಬ್ಬರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರೋದ್ರಿಂದ ಎಷ್ಟೊಂದು ಅಪಘಾತಗಳು ತಪ್ಪಿಸಿ ಹೋಗಿದೆ. ಸಂಕಷ್ಟದ ತುದಿಗೆ ಬಂದು ನೀವು ಪಾರಾಗಿದ್ದೀರಾ. ಇದನ್ನೆಲ್ಲ ನೀವು ಅದೃಷ್ಟವಶಾತ್ ಅಂತ ಅನ್ಕೊಂಡಿರಬಹುದು. ಖಂಡಿತವಾಗಿ ಇಲ್ಲ. ಇದು ನಿಮಗೆ ಶನಿದೇವರು ನಿಮ್ಮ ಮೇಲೆ ಇರುವಂತಹ ಪ್ರತಿಯೊಂದು ಪ್ರೀತಿಯ ಒಂದು ಆಶೀರ್ವಾದದ ಪ್ರತಿರೂಪವಾಗಿದೆ. ನಿಮ್ಮ ಸಂತೋಷದ ಮೇಲೆ ನಿಮ್ಮ ಜೀವನ ನೆಲೆಸಿದೆ. ಶಾಂತಿಯ ಮೇಲೆ ಮಾನಸಿಕ ಒತ್ತಡ ಎಲ್ಲವನ್ನ ಕೂಡ ದೂರ ಮಾಡಿ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರುವಂತಹ ಒಂದು ಜೀವನದಲ್ಲಿ ದೈಹಿಕ ಹಾಗೂ ಮಾನಸಿಕ ಶಾಂತಿಯನ್ನು ತರೋದಕ್ಕೆ ಈ ದೇವರುಗಳ ಅನುಗ್ರಹ ಸಂಪೂರ್ಣವಾಗಿ ನಿಮ್ಮ ಕೈ ಹಿಡಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರತಿಯೊಂದು ರಾತ್ರಿ ಸರಿಯಾಗಿ ನಿದ್ರೆ ಮಾಡೋದಿಲ್ಲ. ಈ ಪರಿಣಾಮವು ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸುವಂತೆ ಮಾಡ್ತಾ ಹೋಗಿತ್ತು. ಆದರೆ ಇನ್ನು ಮುಂದೆ ಯೋಚನೆ ಮಾಡಬೇಡಿ. ಶಾಂತಿ ಮತ್ತು ಸಂತೋಷಕ್ಕೆ ಸಂಬಂಧಪಟ್ಟಂತೆ ಶನಿಯು ನಿಮಗೆ ಆಶೀರ್ವಾದ ಮತ್ತು ಉಪಕಾರವನ್ನು ಮಾಡ್ತಿದ್ದಾರೆ. ಖಂಡಿತವಾಗಿ ನೀವು ಶ್ರದ್ಧೆಯಿಂದ ಶ್ರಮ ವಹಿಸಿ ಕೆಲಸಗಳನ್ನು ನಿರ್ವಹಿಸಿದೇ ಆದಲ್ಲಿ ಎಲ್ಲ ಕಷ್ಟಗಳು ದೂರ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಮಯದಲ್ಲಿ ಈ ದಿನಾಂಕಗಳಲ್ಲಿ ನಿಮ್ಮ ಜೀವನದಲ್ಲಿ ಅಧಿಕವಾದ ವೆಚ್ಚಗಳು ಕಡಿಮೆ ಆಗುತ್ತೆ, ಹಣ ಕೂಡಿ ಬರುತ್ತದೆ, ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ವಿಶೇಷವಾಗಿ ಭೂಮಿ ಅಥವಾ ಹೊಸದಾದ ರಿಯಲ್ ಎಸ್ಟೇಟಲ್ಲಿ ಯಾವುದೇ ರೀತಿಯ ಫ್ಲಾಟನ್ನು ಖರೀದಿ ಮಾಡುವಂತಹ ಅವಕಾಶ ಸಿಗ್ತಾ ಹೋಗುತ್ತೆ. ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಎದುರಿಸಿದ್ದೀರಾ. ಇನ್ನು ಮುಂದೆ ಬರುವಂತಹ ದಿನಗಳು ಬಹಳಷ್ಟು ನಿರ್ಣಾಯಕವಾಗಿರುವಂತಹ ಸಮಯವಾಗಿದೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ತಪ್ಪಾದರೆ ಖಂಡಿತವಾಗಿ ಪಶ್ಚಾತ್ತಾಪ ಪಡ್ತೀರಾ. ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ಬಂದಿರುವಂತಹ ದೈವಿಕವಾದ ಅನುಗ್ರಹವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಿ. ಇದರಿಂದಾಗಿ ನಿಮಗೆ ಬಹಳಷ್ಟು ಲಾಭವಾಗುತ್ತದೆ. ಒಟ್ಟಾರೆಯಾಗಿ ಯಾವುದೇ ಒಂದು ಮೋಸ ಹೋಗುವಂತಹ ಸಾಧ್ಯತೆ ಇರೋದ್ರಿಂದ ಈ ಸಮಯ ನೀವು ಜಾಗರೂಕತೆಯಿಂದ ಇರಬೇಕಾಗುತ್ತೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ನೋಡುವಂತಹ ಯಾವುದೇ ಒಂದು ಸಂಬಂಧವೂ ಸರಿ ಹೋಗೋದಿಲ್ಲ. ನಿಮ್ಮ ಮನೆಯಲ್ಲಿ ಕಿರಿಕಿರಿಗಳು, ಜಗಳಗಳು, ಮನಸ್ತಾಪಗಳು ಬರಬಹುದು. ಎಲ್ಲವನ್ನ ಶಾಂತಿಯುತವಾಗಿ ತಾಳ್ಮೆಯಿಂದ ನಿರ್ವಹಿಸುವಂತಹ ತಾಕತ್ತನ್ನು ಬರಮಾಡ್ಕೊಳ್ಬೇಕು. ಈ ಸಮಯ ಧ್ಯಾನ, ಯೋಗ ಮತ್ತು ದೇವರ ಮೊರೆ ಹೋಗೋದು ಅತ್ಯುತ್ತಮ. ನಿಮಗೆ ಶನಿದೇವರ ಸಂಪೂರ್ಣವಾದ ಅನುಗ್ರಹ ಜೀವನದಲ್ಲಿ ಧೈರ್ಯ, ಶಕ್ತಿಯನ್ನು ತುಂಬುತ್ತದೆ. ಆಂಜನೇಯನ ಸ್ವಾಮಿನ ಶಕ್ತಿಯನ್ನು ಬಡ್ಸ್ ಬರಮಾಡ್ಕೊಳ್ತೀರಾ. ಒಟ್ಟಾರೆಯಾಗಿ ಆಂಜನೇಯ ಸ್ವಾಮಿಗೆ ನೀವು ವೀಳ್ಯದೆಲೆ ಹಾರವನ್ನು ಹಾಕೋದು ಮತ್ತು ಸಿಂಧೂರವನ್ನು ಪ್ರತಿದಿನ ಹಣೆಗೆ ಧರಿಸೋದು, ಹನುಮಾನ್ ಚಾಲೀಸನ್ನು ಪಠಿಸೋದು ನಿಮ್ಮ ಜೀವನದಲ್ಲಿ ಕಷ್ಟವನ್ನು ದೂರ ಮಾಡೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಅಗತ್ಯವಿದ್ದಾಗ ನಿಮಗೆ ಹಣ ಸಿಗೋಕೆ ಸುಲಭವಾದ ಮಾರ್ಗ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ಪ್ರಯತ್ನಗಳೆಲ್ಲವೂ ಫಲ ಕೊಡುತ್ತೆ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ನೀವು ಜೀವಂತವಾಗಿ ಎಲ್ಲ ರೀತಿಯ ಕಷ್ಟಗಳನ್ನು ಕಣ್ಮರೆ ಮಾಡ್ಕೊಳ್ತೀರಾ. ಒಟ್ಟಾರೆ ಈ ಸಮಯ ನಿಮ್ಮ ಸಂತೋಷದ ಜೀವನವನ್ನು ನಡೆಸೋಕೆ ಸೂಕ್ತವಾದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಳ್ಳೆಯ ಸಮಯ ನಿಮಗಾಗಿ ಕಾಯುತ್ತಿತ್ತು. ನೀವು ಬಹಳಷ್ಟು ತಾಳ್ಮೆ, ಶ್ರದ್ಧೆಯಿಂದ ಕಾದಿರುವಂತಹ ಪ್ರತಿಫಲ ಈಗ ನಿಮ್ಮ ಕೈಗೆ ಸಿಗುತ್ತದೆ. ನೀವು ಕಷ್ಟಪಟ್ಟು ಪ್ರಯತ್ನ ಮಾಡಿದ್ದೀರಾ, ಉದ್ಯೋಗವನ್ನು ಉತ್ತಮ ರೀತಿಯಲ್ಲಿ ನಡೆಸಿದ್ದೀರಾ. ಈ ಸಮಯದಲ್ಲಿ ನೀವು ಮಾಡುವಂತಹ ಯಾವುದೇ ಪ್ರಯತ್ನಗಳು ಕೂಡ ಹೆಚ್ಚು ಫಲಪ್ರದವಾಗಿರುತ್ತೆ. ಇವು ಸ್ಪಷ್ಟವಾಗಿರುತ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಬಹಳಷ್ಟು ಲಾಭವನ್ನು ಕಂಡುಕೊಳ್ತೀರಾ. ಧನಸ್ಸು ರಾಶಿಯವರಿಗೆ ಮಿಶ್ರವಾದ ಪ್ರತಿಫಲ ಸಿಗ್ತಾ ಹೋಗುತ್ತೆ. ಅದ್ಭುತವಾದ ಸಮಯ ನಿಮಗೆ ಬಂದಿರೋದ್ರಿಂದ ಕಷ್ಟಗಳು ಕಣ್ಮರೆಯಾಗುತ್ತೆ. ನೀವು ಮಾಡಬೇಕಾದದ್ದು ಈ ಸಮಯದಲ್ಲಿ ಮೊದಲನೇದಾಗಿ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡೋದು. ಮನಸ್ಸಾರೆ ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಬಯಸಬೇಕು. ಈ ಸಮಯ ದೇವರುಗಳು ಹಾಗೂ ಸಂಪೂರ್ಣ ದೇವರ ಅನುಗ್ರಹಕ್ಕೋಸ್ಕರ ಬ ಪ್ರಾಣಿ ಪಕ್ಷಿಗಳಿಗೆ, ಹಸುಗಳಿಗೆ ಆಹಾರವನ್ನು ನೀಡೋದನ್ನು ನೀಡಬೇಕಾಗುತ್ತೆ.
ಹೌದು, ಧನಸ್ಸು ರಾಶಿಯವರ ಜೀವನದಲ್ಲಿ ಎರಡು ದೇವತೆಗಳ ಅನುಗ್ರಹ ಸಂಪೂರ್ಣವಾಗಿ ಕೈ ಹಿಡಿಯುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯ ಭಗವಂತನ ಕೃಪೆಗೆ ಪಾತ್ರರಾಗುತ್ತೆ. ಆದ್ದರಿಂದ ಧರ್ಮ ಕರ್ಮವನ್ನು ಎಣಿಸಿ ಪುಣ್ಯ ಫಲವನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಈ ಸಮಯದಲ್ಲಿ ನಿಮಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಜನವರಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ದಿನಗಳವರೆಗೂ ಕೂಡ ನಿಮ್ಮ ಭವಿಷ್ಯ ಉಜ್ವಲವಾಗುವಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮಣ್ಣು ಮುಟ್ಟಿದರೂ ಕೂಡ ಬಂಗಾರವಾಗುತ್ತೆ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ದೇವರ ಅನುಗ್ರಹವನ್ನು ಬರಮಾಡ್ಕೊಳ್ತೀರಾ. ನಿಮ್ಮ ಜೀವನದ ಕಷ್ಟದ ಕಣ್ಣೀರುಗಳು ಇಂದಿಗೆ ಮುಕ್ತಾಯವಾಗಿ ಹೊಸ ಜೀವನ, ಹೊಸ ಅಧ್ಯಾಯ ಸಿಗುವಂತಹ ಸುದಿನ ಈಗ ಪ್ರಾಪ್ತಿಯಾಗ್ತಿದೆ. ಇದು ನಿಮ್ಮ ಸುವರ್ಣ ಯುಗವಾಗಿದೆ. ಇದನ್ನ ಬಳಸಿಕೊಂಡು ನೀವು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸನ್ನ ತಲುಪುವಂತಹ ಹೊಸ ಹೊಸ ವ್ಯವಹಾರವನ್ನ ಪ್ರಾರಂಭಿಸಬಹುದು. ಎಲ್ಲ ಪ್ರಮುಖ ಕೆಲಸಗಳನ್ನ ಪೂರ್ಣಗೊಳಿಸ್ತೀರಾ. ನಿಮ್ಮ ಮನೆಯಲ್ಲಿ ರಾಹು ನೀಡಿದ ಧೈರ್ಯವನ್ನ ಒಳ್ಳೆಯ ಕೆಲಸಕ್ಕಾಗಿ ಬಳಸಿದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ಸಮಯಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮ ದೊಡ್ಡ ಯೋಜನೆಗಳನ್ನ ಕಾರ್ಯನಿರ್ವಹಿಸಿ ಅಷ್ಟಮದ ಶನಿಯಿಂದ ಪರಿಣಾಮವನ್ನ ಕಡಿಮೆ ಮಾಡಲು ಪ್ರತಿ ಶನಿವಾರ ಹನುಮಾನ್ ಚಾಲೀಸನ ತಪ್ಪದೆ ಪಠಿಸಬೇಕಾಗುತ್ತೆ. ನೀವು ಮಾನಸಿಕವಾಗಿ ಶಕ್ತಿವಂತರಾಗ್ತೀರಾ. ದೈಹಿಕವಾಗಿ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಅಡೆತಡೆಗಳನ್ನು ದೂರ ಮಾಡ್ಕೊಳ್ತೀರಾ. ಈ ಸಮಯ ನಿಮಗಾಗಿ ಬಂದಿರುವಂತಹ ದೈವಿಕವಾದ ಮಾರ್ಗದರ್ಶನದ ಸಂದೇಶವಾಗಿದೆ. ಇದನ್ನ ನೀವು ಸುಲಭವಾಗಿ ತೆಗೆದುಕೊಳ್ಬಾರ್ದು. ಈ ವಿಡಿಯೋ ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿಲ್ಲ, ಇದು ನೀವು ಇಷ್ಟಪಡುವಂತಹ ದೇವರ ಸಂಪೂರ್ಣವಾದ ಕೃಪೆಯ ಮಾರ್ಗದರ್ಶನ ಅಂತ ಭಾವಿಸ್ತಾ ನಾವು ಹೇಳಿರುವಂತಹ ಸಣ್ಣ ಪುಟ್ಟ ಪರಿಹಾರವನ್ನ ನೀವು ಮನಸ್ಸಿನಲ್ಲಿ ನೆನೆಸಿಕೊಂಡು ಸದಾಕಾಲ ಅದನ್ನು ಆಚರಣೆಗೆ ತರೋದ್ರಿಂದ ನಿಮ್ಮ ಜೀವನದಲ್ಲಿ ಕಷ್ಟಗಳು ಖಂಡಿತವಾಗಿ ಕಣ್ಮರೆಯಾಗುತ್ತೆ. ನೀವು ಬಹಳಷ್ಟು ಲಾಭ ಹಾಗೂ ಸುಖ ನೆಮ್ಮದಿಯ ಜೀವನವನ್ನು ನಡೆಸ್ತೀರಾ ಅನ್ನೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.